ನಮಸ್ತೆ ಕರ್ನಾಟಕ ಹಾಗೂ ನಮ್ಮ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳಿಗೆ ಎಲ್ಲರಿಗೂ ಸ್ವಾಮಿ ಶರಣ. ಈ ದಿನ ಪರಮ ಪೂಜ್ಯ ಶ್ರೀ ಡಾಕ್ಟರ್ Mohan Guruswamy ಅವರ ಹುಟ್ಟಹಬ್ಬ ಆಗಿರುತ್ತದೆ. ಅವರ ಬಗ್ಗೆ ಏನ್ ಹೇಳ್ಬೇಕಂತೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅವರ ಅಂತರ್ಧ್ಯಾನ ಎಷ್ಟು ಬೆಳೆದಿದೆ ಅಂತ ಹೇಳಿದ್ರೆ, ಅವರ ನಂಬಿದವರೆಲ್ಲ ಕೋಟ್ಯಾಧಿಪತಿಗಳೇ. ಬಟ್ ಆಸ್ತಿ ವಿಚಾರ ಹೇಳ್ತಾ ಇಲ್ಲ ನಾನು. ಅಂದ್ರೆ ಅವರ ಅಂತರ್ಧ್ಯಾನ ಹೇಗಿರುತ್ತೆ ಅಂತ ಹೇಳಿದ್ರೆ, ಸತ್ಯ ಧರ್ಮ ನ್ಯಾಯ ನೀತಿಯಿಂದ ಹೋಗ್ರಿ, ಬೆಳಕು ನಿಮಗೆ ಹಾಗೆ ಆಗುತ್ತೆ ಅಂತ ಹೇಳಿ ಆಶೀರ್ವಾದ ಮಾಡೋದವರು. ಸತ್ಯ ಧರ್ಮ ನ್ಯಾಯ ನೀತಿನೇ ದೇವರಂತೇಳಿ ಪಾಲಿಸ್ತಾರೆ, ನಿಮಗೆ ಅಲ್ಲೇ ದೇವರು ಎಲ್ಲ ಸಿಗ್ತಾರೆ ಅಂತ ಹೇಳ್ತಾರೆ ಅವರು. ಮತ್ತೆ ಅವರ ಹಾಡಿನಲ್ಲಿ ಪ್ರತಿ ಒಂದು ತತ್ವ ಪದಗಳು ಹೆಂಗಿರುತ್ತೆ ಅಂತ ಹೇಳಿದ್ರೆ, ನೀವೊಂದು ಅವ್ರ ಹಾಡು ಕೇಳ್ರಿ, ನಿಮ್ ಮೈ ನೀವೇ ಮರಿಲಿದ್ರೆ 100% ಹೇಳಕತ್ತೀನಿ, ಅವ್ರ ಹಾಡು ಕೇಳ್ತಾ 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 ಏನಾಗುತ್ತೆ ಅಂತ ಹೇಳಿದ್ರೆ, ಈ ಜಗತ್ತಲ್ಲಿ ಏನಿಲ್ಲಪ್ಪ, ಎಲ್ಲ ಖಾಲಿ ಖಾಲಿ ಮನೆ ಇದೆ, ನಾವು ಏನೋ ಧ್ಯಾನಿಗಳಾಗ್ಬೇಕು ಎಂಬ ಭಾವನೆಯನ್ನ ಮನಸ್ಸಲ್ಲಿ ಹುಟ್ಟುಬಿಡ್ತದೆ ಅವ್ರ ಹಾಡು ಕೇಳಿದ್ರೆ. ಪ್ರತಿಯೊಬ್ರು ಈ ಆಧ್ಯಾತ್ಮಿಕ ವಿಷಯ ತಿಳಿಬೇಕಂತ ಹೇಳಿದ್ರೆ ಒಂದ್ಸರಿ ಆದ್ರೂ ಪರಮ ಪೂಜ್ಯ ಶ್ರೀ ಡಾಕ್ಟರ್ Mohan Guruswamy ಅವರ ಸಾಹಿತ್ಯ ಅರ್ಥ ಮಾಡ್ಕೊರಿ, ಹಾಡು ಕೇಳ್ರಿ, ಅದರಲ್ಲಿ ಡೀಪ್ ಆಗಿ ಇಳಿರಿ. ಹಾಡು ಕೇಳ್ತಾ ಕೇಳ್ತಾ ನಿಮ್ಗೆ ಹೆಂಗಾಗುತ್ತೆ ಆ ಎಕ್ಸ್ಪೀರಿಯನ್ಸ್ ನಮಗೆ ಈ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಆಲ್ರೆಡಿ ಗುರುಗಳ ಹಾಡು ಕೋಟ್ಯಾಂತರ ಜನ ಕೇಳ್ತಾನೆ ಇದಾರ. ಆ ಹಾಡು ಕೇಳಿ ಜೀವನ ಚೇಂಜ್ ಮಾಡ್ಕೊಂಡ್ರು ಬಹಳ ಜನ ಇದಾರ. ಮತ್ತೆ ಇಡೀ ನಮ್ಮ ಕರ್ನಾಟಕದಲ್ಲಿ 20ರಿಂದ 21 ದೇವಸ್ಥಾನ ಭೂಮಿ ಪೂಜೆ ಮಾಡಿ ಆ ದೇವಸ್ಥಾನ ಓಪನ್ ಸೋನ ಮಾಡಿದ್ದಾರೆ ಗುರುಗಳು. ಅಯ್ಯಪ್ಪ ಸ್ವಾಮಿ ದೇವಸ್ಥಾನಗಳು 20ರಿಂದ 21 ದೇವಸ್ಥಾನಗಳು ಎಲ್ಲ ಕಡೆ ಇಡೀ ಕರ್ನಾಟಕ ಪೂರ್ತಿ ದೇವಸ್ಥಾನ ಇದಾವೆ ಗುರುಗಳು ಪ್ರತಿಷ್ಠಾಪನೆ ಮಾಡಿದ್ದು ಹಾಗೂ ಗುರುಗಳು ಭೂಮಿ ಪೂಜೆ ಮಾಡಿದ್ವು. ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇಡೀ ಕರ್ನಾಟಕದಲ್ಲೇ ಅದ್ಭುತವಾಗಿದ್ದಾವೆ. ಮತ್ತೆ ಗುರುಗಳ ಹಾಡಿನಲ್ಲಿ ಪ್ರತಿಯೊಂದು ಅರ್ಥ ಅಲ್ಲೇ ಇರುತ್ತದೆ. ಹಾಗಾಗಿ ಎಲ್ಲರ ಶಿಷ್ಯರ ಪರವಾಗಿ ಹಾಗೂ ಭಕ್ತರ ಪರವಾಗಿ ಹಾಗೂ ಅಭಿಮಾನಿಗಳ ಪರವಾಗಿ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ಗುರುಗಳಿಗೆ. ನಿಮ್ಮ ಅಂತರ್ಧಾನ ಹಿಂಗೆ ಇರಲಿ ಗುರುಗಳೇ, ಎಲ್ಲ ಶಿಷ್ಯರ ಮೇಲೆ ಹಿಂಗೆ ಇರಲಿ ನಿಮ್ಮ ಆಶೀರ್ವಾದ, ನಮ್ಮ ಮೇಲೆ ಆಶೀರ್ವಾದ ಇರಲಿ ಗುರುಗಳೇ. 100 ವರ್ಷ ಸುಖವಾಗಿ ಬಾಳ್ರಿ ಗುರುಗಳೇ, ನಿಮ್ಮ ಅಂತರ್ಧಾನ ಹಿಂಗೆ ಇರಲಿ ಗುರುಗಳೇ, ಎಲ್ಲರಿಗೂ ಹಿಂಗೆ ಮಾರ್ಗದರ್ಶನ ತೋರ್ತಾ ಹೋಗ್ರಿ ಗುರುಗಳೇ ಅಂತ ಹೇಳ್ತಾ ನಮ್ಮ ಮಾತು ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಓಕೆ, ಬರ್ತೀವಿ ನೆಕ್ಸ್ಟ್ ವಿಡಿಯೋದಲ್ಲಿ.